ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು Akhilesh Dabbekatte. Mayday mayday, take off ಆದ ನಿಮಿಷಕ್ಕೆ MAY DAY ಕಾಲ್. ರನ್ವೇ ನಂಬರ್ ಇಪ್ಪತ್ಮೂರು ವಿಮಾನದ ಮೂತಿಯಲ್ಲಿತ್ತ ಪ್ರಾಬ್ಲಮ್ ಏನಾಗಿ ಹೋಯ್ತು? ahmedabad ದುರಂತಕ್ಕೆ ಅಸಲಿ ಕಾರಣವೇನ್ ಗೊತ್ತಾ? ಇದೇ ಹೊತ್ತಿನ ವಿಶೇಷ ಮೇಡೇ ರಹಸ್ಯ. ahmedabad ವೈಮಾನಿಕ ಇತಿಹಾಸದಲ್ಲೇ ಅತಿ ದೊಡ್ಡ ದುರಂತ ನಡೆದಿದೆ. ಭಾರತದ ವಿಮಾನಯಾನ ಇತಿಹಾಸದಲ್ಲೇ ಅತಿ ದೊಡ್ಡ ದುರಂತಗಳಲ್ಲಿ ಒಂದಾಗಿರುವಂತಹ ದುರಂತ ಇದು. ahmedabad ನಿಂದ ಲಂಡನ್ಗೆ ತೆರಳುತ್ತಾ ಇದ್ದ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಪತನ ಆಗಿದೆ. ahmedabad ಏರ್ಪೋರ್ಟಿನ ಸಮೀಪದಲ್ಲೇ ಈ ದುರಂತ ನಡೆದಿದೆ. ಅದರ ಡೀಟೇಲ್ಸ್.
ಜೂನ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಮಧ್ಯಾಹ್ನ ಒಂದು ಮೂವತ್ತೆಂಟು ವಿಮಾನದ ಸಿಬ್ಬಂದಿ ಸೇರಿ ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ದ ವಿಮಾನ ahmedabad ಏರ್ಪೋರ್ಟ್ನಿಂದ ಟೇಕಾಫ್ ಆಗಿತ್ತು. ಲಂಡನ್ಗೆ ಹೊರಟಿದ್ದ ವಿಮಾನದಲ್ಲಿ ಚಿಕ್ಕ ಮಕ್ಕಳು ಸಹ ಇದ್ರು. ಲಂಡನ್ ನೋಡೋಕೆ ಹೊರಟಿದ್ದವರು ನೂರಾರು ಕನಸು ಹೊತ್ತು ವಿಮಾನದಲ್ಲಿ ಆಸೀನರಾಗಿದ್ರು. ಇದರ ಜೊತೆಗೆ ಭಾರತವನ್ನು ನೋಡೋಕೆ ಬಂದಿದ್ದ ಬ್ರಿಟಿಷ್ ಪ್ರಜೆಗಳು ಭಾರತದಲ್ಲಿ ತಾವಿದ್ದ ದಿನಗಳ ಸವಿ ನೆನಪುಗಳನ್ನು ಹೊತ್ತು ತಮ್ಮ ದೇಶಕ್ಕೆ ಮರಳುತ್ತಿದ್ರು. ವಿಮಾನದ pilot Sumit Sabharwal, co pilot Clive Kunder Air India ವಿಮಾನವನ್ನ ಮುನ್ನಡೆಸೋ ಜವಾಬ್ದಾರಿ ಹೊತ್ತಿದ್ರು. ಹೀಗೆ ahmedabad ನಿಂದ ಟೇಕಾಫ್ ಆದ ವಿಮಾನ ಲಂಡನ್ ತಲುಪಲೇ ಇಲ್ಲ. ಟೇಕಾಫ್ ಆದ ಒಂದೇ ನಿಮಿಷಕ್ಕೆ ವಿಮಾನ ಕ್ರ್ಯಾಶ್ ಲ್ಯಾಂಡಿಂಗ್. ಲಂಡನ್ಗೆ ತೆರಳುತ್ತಿದ್ದ ಏರ್ ಇಂಡಿಯಾ ವಿಮಾನ ಪತನ. ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಏರ್ ಇಂಡಿಯಾದ A I one seventy one Boeing seven eight seven eight Dreamliner Ahmedabad ಏರ್ಪೋರ್ಟ್ನಿಂದ ಟೇಕಾಫ್ ಆಗಿತ್ತು. ಇದಾದ ಒಂದೇ ಒಂದು ನಿಮಿಷದಲ್ಲಿ ahmedabad ಏರ್ಪೋರ್ಟ್ನಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿ ಕ್ರ್ಯಾಶ್ ಲ್ಯಾಂಡಿಂಗ್ ಆಗಿತ್ತು. ಆರಂಭದಲ್ಲಿ ವಿಮಾನದಲ್ಲಿದ್ದ ಕೆಲವು ಪ್ರಯಾಣಿಕರು ಬದುಕುಳಿದಿದ್ದಾರೆ ಅಂತ ಭಾವಿಸಲಾಗಿತ್ತು. ಆದರೆ ವಿಮಾನ ಪತನವಾಗಿರೋ ರೀತಿ ಕಂಡ ಬಳಿಕ Ahmedabad police commissioner G S Malik Air India ವಿಮಾನ ದುರಂತದಲ್ಲಿ ವಿಮಾನದಲ್ಲಿದ್ದ ಎಲ್ಲರೂ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ahmedabad ನಿಂದ ಲಂಡನ್ಗೆ ಹೊರಡಬೇಕಿದ್ದ ಏರ್ ಇಂಡಿಯಾದ ಎ ಒನ್ ಸೆವೆಂಟಿ ಒನ್ ವಿಮಾನದಲ್ಲಿ ಭದ್ರತಾ ತಪಾಸಣೆ ನಡೆಸಲಾಗಿತ್ತು. ವಿಮಾನ ಹಾರಾಟಕ್ಕೆ ಯೋಗ್ಯವಿದೆಯೇ ಅಂತ ಎಲ್ಲ ಪರೀಕ್ಷೆಗಳನ್ನು ಮಾಡಿದ್ರು. ಭದ್ರತಾ ತಪಾಸಣೆ ವೇಳೆ ವಿಮಾನ ಹಾರಾಟಕ್ಕೆ ಯೋಗ್ಯವಿದೆ ಅಂತ ಹಾರಾಟಕ್ಕೆ ಅನುಮತಿ ಸಿಕ್ಕಿತ್ತು. ಆದರೆ ahmedabad ಏರ್ಪೋರ್ಟ್ನಿಂದ ಟೇಕಾಫ್ ಆದ ಕೆಲವೇ ನಿಮಿಷಗಳು ಕೂಡ ಅಲ್ಲ, ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನವಾಗಿದೆ. ahmedabad ಏರ್ಪೋರ್ಟ್ಗೆ ಹೊಂದಿಕೊಂಡಂತಿರೋ ಮೇಘಾನಿ ನಗರದ ಬಳಿ ವಿಮಾನ ದುರಂತ ಸಂಭವಿಸಿದೆ.
ಮೇಡೇ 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 ಎಂದಿದ್ದ ಕೋ ಪೈಲಟ್. ತುರ್ತು ಮಾಹಿತಿ ನೀಡಿದ ತಕ್ಷಣವೇ ಸಂಪರ್ಕ ಕಟ್. ವಿಮಾನಗಳು, ನೌಕೆಗಳು, ಹಡಗುಗಳು ಸಂಕಷ್ಟಕ್ಕೆ ಸಿಲುಕಿದಾಗ ತಮಗೆ ತುರ್ತು ನೆರವಿನ ಅವಶ್ಯಕತೆ ಇದೆ ಅಂತ ಹತ್ತಿದ್ದಂತೆ ಏರ್ ಇಂಡಿಯಾ ವಿಮಾನ ಮೇಘಾನಿ ನಗರದ ಬಳಿ ಪತನವಾಗಿದೆ. ನಿವಾಸಿ ವೈದ್ಯರಿದ್ದ ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದ ವಿಮಾನ. ಮಧ್ಯಾಹ್ನ ಊಟಕ್ಕೆ ಬಂದಿದ್ದ ಕಿರಿಯ ವೈದ್ಯರಿಗೂ ಬಿಗ್ ಶಾಕ್. ahmedabad airport ಬಳಿಯ ಮೇಘಾನಿ ನಗರದಲ್ಲಿ ಬಿಜೆ ಮೆಡಿಕಲ್ ಕಾಲೇಜು ಸಿವಿಲ್ ಆಸ್ಪತ್ರೆ ಇದೆ. ಆಸ್ಪತ್ರೆಗೆ ಕೂಗಳತೆ ದೂರದಲ್ಲಿ ನಿವಾಸಿ ವೈದ್ಯರ ಹಾಸ್ಟೆಲ್ ಇದೆ. ನಿವಾಸಿ ವೈದ್ಯರಿದ್ದ ಹಾಸ್ಟೆಲ್ ಕಟ್ಟಡಕ್ಕೆ ವಿಮಾನ ಡಿಕ್ಕಿ ಹೊಡೆದಿದೆ. ಮಧ್ಯಾಹ್ನದ ಸಮಯ ಆಗಿದ್ರಿಂದ ಕಿರಿಯ ವೈದ್ಯರು ಹಾಸ್ಟೆಲ್ನಲ್ಲಿ ಊಟಕ್ಕೆ ಆಗಮಿಸಿದ್ರು. ಈ ವೇಳೆ ವಿಮಾನ ಡಿಕ್ಕಿ ಹೊಡೆದ ಪರಿಣಾಮ ಹಲವು ಕಿರಿಯ ವೈದ್ಯರಿಗೂ ಗಾಯಗಳಾಗಿವೆ. ವಿಮಾನ ಡಿಕ್ಕಿ ಹೊಡೆದಿದ್ದರಿಂದಾಗಿ ಹಾಸ್ಟೆಲ್ ಕಟ್ಟಡಕ್ಕೆ ಅಪಾರ ಹಾನಿಯಾಗಿದೆ. ಅಲ್ಲದೆ ಹಾಸ್ಟೆಲ್ ಅಡುಗೆ ಕೋಣೆಯಲ್ಲಿ ಬೆಂಕಿ ಹೊತ್ತಿಕೊಂಡಿದೆ. ಜೊತೆಗೆ ಹಿರಿಯ ವೈದ್ಯರು ವಾಸಿಸುವ ಅತುಲ್ಯಂ ಹಾಸ್ಟೆಲ್ಗೂ ವಿಮಾನ ಡಿಕ್ಕಿ ಹೊಡೆದಿದೆ. ಹೀಗಾಗಿ ಅತುಲ್ಯಂ ಹಾಸ್ಟೆಲ್ ಕಟ್ಟಡಕ್ಕೂ ಭಾರೀ ಹಾನಿಯಾಗಿದೆ. ವಿಮಾನ ದುರಂತದಲ್ಲಿ ಮಂಗಳೂರು ಮೂಲದ ಪೈಲಟ್ ಸಾವು. ಮೂಲತಃ ಮಂಗಳೂರಿನವನಾಗಿದ್ದ ಪೈಲಟ್ ಕ್ಲೈವ್ ಕುಂದರ್. ಅಹಮದಾಬಾದ್ನಲ್ಲಿ ನಡೆದಿರುವ ವಿಮಾನ ದುರಂತದಲ್ಲಿ ಮಂಗಳೂರು ಮೂಲದ ಕೋ ಪೈಲಟ್ ಕೂಡ ಮೃತಪಟ್ಟಿದ್ದಾರೆ. ಮಂಗಳೂರು ಮೂಲದ ಕ್ಲೈವ್ ಕುಂದರ್ ಏರ್ ಇಂಡಿಯಾ ವಿಮಾನದ ಕೋ ಪೈಲಟ್ ಆಗಿದ್ರು. ಮೂಲತಃ ಮಂಗಳೂರಿನವರಾದ ಕ್ಲೈವ್ ಕುಂದರ್ ಸದ್ಯಕ್ಕೆ ಮುಂಬೈನಲ್ಲಿ ವಾಸವಾಗಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಕ್ಲೈವ್ ಕುಂದರ್ಗೆ ಸುಮಾರು ಒಂದು ಸಾವಿರದ ನೂರು ಗಂಟೆಗಳ ವಿಮಾನ ಹಾರಾಟದ ಅನುಭವ ಇತ್ತು. ವಿಮಾನದ ಪತನಕ್ಕೂ ಮುನ್ನ ಎಟಿಸಿಗೆ ಲಾಸ್ಟ್ ಸಂದೇಶ ಕೊಟ್ಟಿದ್ದು ಕೂಡ ಇದೇ ಕ್ಲೈವ್ ಕುಂದರ್. ಇವರು ಕೂಡ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ. ವಿಮಾನ ದುರಂತದಲ್ಲಿ ಗುಜರಾತ್ ಮಾಜಿ ಸಿಎಂ ಮರಣ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸಂತಾಪ ಸೂಚಿಸಿದ ಮೋದಿ. ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾಣಿ ಲಂಡನ್ಗೆ ತೆರಳುತ್ತಿದ್ರು. ಅವರು ಸಹ ಅಹಮದಾಬಾದ್ನಿಂದ ಹೊರಟಿದ್ದ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ರು. ಏರ್ ಇಂಡಿಯಾ ಡ್ರೀಮ್ಲೈನರ್ ವಿಮಾನದ ಟೂ ಡಿ ಆಸನದಲ್ಲಿ ವಿಜಯ್ ರೂಪಾಣಿ ಕುಳಿತಿದ್ರು. ಅಹಮದಾಬಾದ್ನಲ್ಲಿ ಸಂಭವಿಸಿರುವ ವಿಮಾನ ದುರಂತದಲ್ಲಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾಣಿ ಕೂಡ ಮೃತಪಟ್ಟಿದ್ದಾರೆ. ವಿಜಯ್ ರೂಪಾಣಿ ನಿಧನಕ್ಕೆ ಹಲವು ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಇನ್ನು ವಿಮಾನ ದುರಂತದ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಪ್ರಧಾನಿ ನರೇಂದ್ರ ಮೋದಿ, ಇದು ಊಹೆಗೆ ನಿಲುಕದ ದುರಂತವಾಗಿದೆ. ದುರಂತದಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿ ಅರ್ಪಿಸುತ್ತೇನೆ ಅಂತ ಹೇಳಿದ್ದಾರೆ.
ಸುರಕ್ಷತೆಗೆ ಹೆಸರಾಗಿದ್ದ ಡ್ರೀಮ್ಲೈನರ್ ಪತನವಾಗಿದ್ದೇಗೆ? ಭಾರೀ ಪ್ರಮಾಣದ ಎಟಿಎಫ್ನಿಂದ ಸಂಭವಿಸಿದ ದುರಂತ. Boeing seven eight seven eight Dreamliner ಸುರಕ್ಷತೆಗೆ ಹೆಸರಾಗಿದೆ. ಬೋಯಿಂಗ್ ನಿರ್ಮಿಸಿರೋ ಡ್ರೀಮ್ಲೈನರ್ ವಿಮಾನಗಳು ಜಗತ್ತಿನಲ್ಲಿ ಸುರಕ್ಷತೆಗೆ ಪ್ರಖ್ಯಾತಿಯಾಗಿವೆ. ಇಂತಹ ಡ್ರೀಮ್ಲೈನರ್ ಪತನವಾಗಿದ್ದು ಹೇಗೆ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಎರಡ್ ಸಾವಿರದ ಏಳರಲ್ಲಿ ಮಾರುಕಟ್ಟೆಗೆ ಬಂದ ಈ ಮಾದರಿಯ ವಿಮಾನಕ್ಕೆ ಜಗತ್ತಿನೆಲ್ಲೆಡೆ ಭಾರೀ ಬೇಡಿಕೆ ಇದೆ. ಡ್ರೀಮ್ಲೈನರ್ ಮಾರುಕಟ್ಟೆಗೆ ಬಂದ ಸುಮಾರು ಹದಿನೆಂಟು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ದುರಂತ ಸಂಭವಿಸಿದೆ. ಜಗತ್ತಿನಲ್ಲಿ ಡ್ರೀಮ್ಲೈನರ್ ವಿಮಾನದ ಮೊದಲ ಅಪಘಾತ ಪ್ರಕರಣ ಇದಾಗಿದೆ. ವಿಮಾನಕ್ಕೆ ಹಕ್ಕಿ ಬಡಿದಿರೋ ಸಾಧ್ಯತೆಗಳಿವೆ. ಹಕ್ಕಿ ಬಡಿದ ಬಳಿಕ ವಿಮಾನ ನಿಯಂತ್ರಣ ಕಳೆದುಕೊಂಡು ನೆಲಕ್ಕೆ ಅಪ್ಪಳಿಸಿದೆ. ಈ ವಿಮಾನದ ಹಾರಾಟಕ್ಕೆ ಗಂಟೆಗೆ ಆರು ಸಾವಿರ ಲೀಟರ್ ಏರ್ ಟರ್ಬೈನ್ ಫ್ಯೂಯಲ್ ಅಥವಾ ಎಟಿಎಫ್ ಬೇಕು. ಈ ವಿಮಾನದಲ್ಲಿ ಸುಮಾರು ಎಪ್ಪತ್ತು ಸಾವಿರ ಲೀಟರ್ ಎಟಿಎಫ್ ಇತ್ತು. ಭಾರೀ ಪ್ರಮಾಣದ ಇಂಧನ ಇದ್ದ ಕಾರಣಕ್ಕೆ ವಿಮಾನ ನೆಲಕ್ಕಪ್ಪಳಿಸಿದ ಕೂಡಲೇ ಬೆಂಕಿ ಹೊತ್ತಿಕೊಂಡಿದೆ ಅಂತ ತಜ್ಞರು. ಡ್ರೀಮ್ಲೈನರ್ ಪತನವಾಗ್ತಿದ್ದಂತೆ ಬೋಯಿಂಗ್ ಷೇರು ಕುಸಿತ. ಬೋಯಿಂಗ್ನಿಂದ ದುರಂತದ ತನಿಖೆಯಲ್ಲಿ ಸಹಕಾರದ ಭರವಸೆ. ಜಗತ್ತಿನಲ್ಲಿಯೇ ಮೊಟ್ಟಮೊದಲ ಬಾರಿಗೆ ಬೋಯಿಂಗ್ ಡ್ರೀಮ್ಲೈನರ್ ವಿಮಾನ ಪತನವಾಗಿದೆ. ತನ್ನ ಸುರಕ್ಷತೆಗೆ ಜಗತ್ತಿನಲ್ಲಿಯೇ ಡ್ರೀಮ್ಲೈನರ್ ಹೆಸರುವಾಸಿ.
ಅಂದ್ರೆ ನಮ್ಗೆಲ್ಲ ಮೊದಲಿಗೆ ನೆನಪಿಗೆ ಬರೋದೇ ಮಂಗಳೂರಿನ ವಿಮಾನ ದುರಂತ. ಎರಡ್ ಸಾವಿರದ ಹತ್ತರಲ್ಲಿ ಮಂಗಳೂರು ಏರ್ಪೋರ್ಟ್ನಲ್ಲಿ ಲ್ಯಾಂಡಿಂಗ್ ವೇಳೆ ಸಂಭವಿಸಿದಂತ ಈ ವಿಮಾನ ದುರಂತ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಭಾರತದಲ್ಲಿ ಸಂಭವಿಸಿರುವಂತ ವಿಮಾನ ದುರಂತಗಳ ಬಗ್ಗೆ ಡೀಟೇಲ್ ಆಗಿ ನೋಡಿ.
ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ವಿಮಾನ ದುರಂತಗಳು ಸಂಭವಿಸಿವೆ. ಆಗೆಲ್ಲ ಈಗಿನಷ್ಟು ಹೈಟೆಕ್ ವಿಮಾನಗಳು ಇರಲಿಲ್ಲ. ಸ್ವಾತಂತ್ರ್ಯ ಬಂದ ಬಳಿಕವೂ ಹಲವಾರು ವಿಮಾನ ದುರಂತಗಳು ಸಂಭವಿಸಿವೆ. ಭಾರತದಲ್ಲಿ ವಿಮಾನ ದುರಂತ ಆಗಿದೆ ಅನ್ನೋ ಸುದ್ದಿ ಬಂದ ತಕ್ಷಣ ಕನ್ನಡಿಗರ ಕಣ್ಣ ಮುಂದೆ ಎರಡ್ ಸಾವಿರದ ಹತ್ತರಲ್ಲಿ ಮಂಗಳೂರಿನಲ್ಲಿ ಆಗಿದ್ದ ವಿಮಾನ ದುರಂತ ನೆನಪಿಗೆ ಬರುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಮಂಗಳೂರಿನಲ್ಲಿ ಸಂಭವಿಸಿದ್ದ ವಿಮಾನ ದುರಂತದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ರು. ಅದು ಇಂದಿಗೂ ಜನರ ಮನಸ್ಸಿನಲ್ಲಿ ಉಳಿದು ಬಿಟ್ಟಿದೆ. ವಿಮಾನ ಸಿಬ್ಬಂದಿ ಸೇರಿ ನೂರ ಅರವತ್ತಾರು ಪ್ರಯಾಣಿಕರು ವಿಮಾನದಲ್ಲಿದ್ದರು. ಇವರಲ್ಲಿ ನೂರ ಐವತ್ತೆಂಟು ಜನ ದುರಂತದಲ್ಲಿ ಬಲಿಯಾದ್ರೆ ಎಂಟು ಜನ ಬದು. ಆಗಸದಲ್ಲಿಯೇ ಡಿಕ್ಕಿಯಾಗಿದ್ದವು ಎರಡು ವಿಮಾನಗಳು. ಇತಿಹಾಸದಲ್ಲಿಯೇ ಅತಿದೊಡ್ಡ ದುರಂತಕ್ಕೆ ಭಾರತ ಸಾಕ್ಷಿ. ವಿಮಾನಯಾನದ ಇತಿಹಾಸದಲ್ಲಿಯೇ ಅತಿದೊಡ್ಡ ದುರಂತಕ್ಕೆ ಭಾರತ ಸಾಕ್ಷಿಯಾಗಿದೆ. ಭಾರತದ ರಾಜಧಾನಿ ದೆಹಲಿಯಿಂದ ಸುಮಾರು ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಚರ್ಖಿ ದಾದ್ರಿ ನಗರವಿದೆ. ಈ ನಗರದ ಬಳಿ ನವೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆಗಸದಲ್ಲಿಯೇ ಎರಡು ವಿಮಾನಗಳು ಡಿಕ್ಕಿ ಹೊಡೆದಿದ್ವು. ಸೌದಿ ಅರೇಬಿಯಾ ಏರ್ಲೈನ್ಸ್ಗೆ ಸೇರಿದ್ದ ವಿಮಾನ ದೆಹಲಿಯಿಂದ ಸೌದಿ ಅರೇಬಿಯಾದ ದರ್ಹಾನ್ಗೆ ಪ್ರಯಾಣಿಸುತ್ತಿತ್ತು. ಈ ವೇಳೆ ಕಜಕಿಸ್ತಾನದಿಂದ ದೆಹಲಿಗೆ ಬರುತ್ತಿದ್ದ ವಿಮಾನ ಸೌದಿ ಅರೇಬಿಯಾ ವಿಮಾನಕ್ಕೆ ಡಿಕ್ಕಿ ಹೊಡೆದಿತ್ತು. ಕಜಕಿಸ್ತಾನದಿಂದ ಬರುತ್ತಿದ್ದ ವಿಮಾನದ ಪೈಲಟ್ ಎಸಗಿದ ತಪ್ಪಿನಿಂದಾಗಿ ಈ ಅಪಘಾತ ಸಂಭವಿಸಿತ್ತು. ಈ ಅಪಘಾತದಲ್ಲಿ ಮುನ್ನೂರ ನಲವತ್ತೊಂಬತ್ತು ಜನ ಪ್ರಾಣ ಕಳೆದುಕೊಂಡಿದ್ರು. ಜಗತ್ತಿನಲ್ಲಿಯೇ ಅತಿ ದೊಡ್ಡ ವೈಮಾನಿಕ ಅಪಘಾತ ಅಂತ ಈ ಘಟನೆಯನ್ನ ಪರಿಗಣಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋಯಿಕ್ಕೋಡ್ನಲ್ಲಿ ಮಂಗಳೂರು ಘಟನೆ ರಿಪೀಟ್.
ಭಾರೀ ಮಳೆಗಾಳಿಯಿಂದ ರನ್ವೇಯಲ್ಲಿ ಸ್ಕಿಡ್ಡಾದ ವಿಮಾನ. ಮಂಗಳೂರಿನಲ್ಲಿ ಇಂಡಿಯನ್ ಏರ್ಲೈನ್ಸ್ ವಿಮಾನ ದುರಂತ ಆದ ಬಳಿಕ ಭಾರತದಲ್ಲಿ ಯಾವುದೇ ವಿಮಾನ ದುರಂತ ಸಂಭವಿಸಿರಲಿಲ್ಲ. ಸುಮಾರು ಹತ್ತು ವರ್ಷ ಭಾರತದಲ್ಲಿ ವಿಮಾನ ದುರಂತಗಳು ಆಗಿರಲಿಲ್ಲ. ಆದರೆ ಮಂಗಳೂರು ಘಟನೆಯಾದ ಹತ್ತು ವರ್ಷಗಳ ಬಳಿಕ ಅದೇ ರೀತಿಯ ದುರಂತ ಕೇರಳದ ಕೋಯಿಕ್ಕೋಡ್ನಲ್ಲಿ ಸಂಭವಿಸಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಾಂಕ್ರಾಮಿಕ ರೋಗ ಉತ್ತುಂಗದಲ್ಲಿದ್ದ ಕಾಲ. ಆಗ ವಿದೇಶಗಳಲ್ಲಿ ಸಿಲುಕಿದ್ದ ಭಾರತೀಯರನ್ನ ಸ್ವದೇಶಕ್ಕೆ ಕರೆತರಲು ಭಾರತ ಸರ್ಕಾರ ವಂದೇ ಭಾರತ್ ಮಿಷನ್ ನಡೆಸಿತ್ತು. ಇದರ ಭಾಗವಾಗಿ ದುಬೈನಲ್ಲಿ ಸಿಲುಕಿದ್ದ ಭಾರತೀಯರನ್ನ ಹೊತ್ತ ವಿಮಾನ ಕೋಯಿಕ್ಕೋಡ್ಗೆ ಬಂದಿಳಿದಿತ್ತು. ಭಾರತದಲ್ಲಿರೋ ಅತ್ಯಂತ ಅಪಾಯಕಾರಿ ವಿಮಾನ ನಿಲ್ದಾಣಗಳಲ್ಲಿ ಕೋಯಿಕ್ಕೋಡ್ ಕೂಡ ಒಂದು. ಭಾರತದಲ್ಲಿರೋ ಮೂರು ಟೇಬಲ್ ಟಾಪ್ ರನ್ವೇ ಹೊಂದಿರೋ ವಿಮಾನ ನಿಲ್ದಾಣಗಳಲ್ಲಿ ಇದು ಕೂಡ ಒಂದು. ಕೇರಳದ ಮಲಪ್ಪುರಂ ಜಿಲ್ಲೆಯ ಕೋಯಿಕ್ಕೋಡ್ ವಿಮಾನ ನಿಲ್ದಾಣದಲ್ಲಿ ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ತರಂದು ಇಂಡಿಯನ್ ಏರ್ಲೈನ್ಸ್ನ ವಿಮಾನ ಲ್ಯಾಂಡಿಂಗ್ ಮಾಡಲು ಪ್ರಯತ್ನಿಸಿತ್ತು. ಆಗ ಭಾರೀ ಪ್ರಮಾಣದ ಮಳೆ, ಗಾಳಿಯಿಂದ ಲ್ಯಾಂಡಿಂಗ್ ಕಷ್ಟವಾಗಿತ್ತು. ಎರಡು ಬಾರಿ ಲ್ಯಾಂಡಿಂಗ್ಗೆ ಪ್ರಯತ್ನಿಸಿದ್ದ ಪೈಲಟ್. ಬೆಂಗಳೂರಿನಲ್ಲಿಯೂ ಸಂಭವಿಸಿದೆ ವಿಮಾನ ದುರಂತ. ಪೈಲಟ್ ತಪ್ಪಿನಿಂದ ಪ್ರಾಣ ಕಳೆದುಕೊಂಡಿದ್ರು ತೊಂಬತ್ತೆರಡು ಜನ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿಯೂ ಒಂದು ವಿಮಾನ ದುರಂತ ಸಂಭವಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಈ ದುರಂತ ಸಂಭವಿಸಿತ್ತು. ಆಗಿನ್ನೂ ಬೆಂಗಳೂರಿನಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಬೆಂಗಳೂರಿನ ಎಚ್ ಎ ಎಲ್ ಏರ್ಪೋರ್ಟ್ ಕಾರ್ಯನಿರ್ವಹಿಸುತ್ತಿತ್ತು. ಮುಂಬೈನಿಂದ ಬೆಂಗಳೂರಿಗೆ ಆಗಮಿಸಿದ ಇಂಡಿಯನ್ ಏರ್ಲೈನ್ಸ್ ವಿಮಾನ ಏರ್ಪೋರ್ಟ್ ಬಳಿ ಇರೋ ಗಾಲ್ಫ್ ಕೋರ್ಸ್ ಬಳಿ ಪತನವಾಗಿತ್ತು. ಪೈಲಟ್ ಮಾಡಿದ್ದ ತಪ್ಪಿನಿಂದ ಸುಮಾರು ತೊಂಬತ್ತೆರಡು ಜನ ಪ್ರಾಣ ಕಳೆದುಕೊಂಡಿದ್ರು. ಐವತ್ನಾಲ್ಕು ಜನ ಪ್ರಾಣಾಪಾಯದಿಂದ ಪಾರಾಗಿದ್ರು. ಬೆಂಗಳೂರಿನ ಎಟಿಸಿ ಪದೇ ಪದೇ ಪೈಲಟ್ಗೆ ಎಚ್ಚರಿಕೆ ಕೊಟ್ಟರೂ ಪೈಲಟ್ ಗಮನ ಕೊಡದ ಕಾರಣ ಈ ಅಪಘಾತ. ಅಹಮದಾಬಾದ್ನಲ್ಲಿ ಈ ಹಿಂದೆಯೂ ಸಂಭವಿಸಿತ್ತು ದುರಂತ. ಇದೇ ರನ್ವೇನಲ್ಲಿಯೇ ಸಂಭವಿಸಿತ್ತು ಅತಿದೊಡ್ಡ ದುರಂತ. ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ವಿಮಾನ ದುರಂತ.
ಅಹಮದಾಬಾದ್ನಲ್ಲಿ ಭಾರತದಲ್ಲಿಯೇ ಅತಿ ದೊಡ್ಡ ವಿಮಾನ ದುರಂತವೊಂದು ನಡೆದು ಹೋಗಿದೆ. ಹಲವಾರು ನಿರೀಕ್ಷೆಗಳನ್ನ ಹೊತ್ತು ಲಂಡನ್ಗೆ ಹೊರಟಿದ್ದವರು ವಿಮಾನ ಟೇಕಾಫ್ ಆದ ಕೆಲವೇ ಕ್ಷಣಗಳಲ್ಲಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇದುವರೆಗೆ ಒಬ್ಬೇ ಒಬ್ಬ ಪ್ರಯಾಣಿಕ ಬದುಕುಳಿದಿದ್ದಾನೆ. ಜೊತೆಗೆ ವೈದ್ಯರಿದ್ದಂಥ ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಂತ ಪರಿಣಾಮ ಹಲವು ವೈದ್ಯರು ಪ್ರಾಣವನ್ನ ಕಳೆದುಕೊಂಡಿರೋದು ಕೂಡ ದುರಂತವೇ ಸರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.